ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ, ನಮ್ಮ ಊರನು ಬೇಗ ಸೇರಲಿ. ಬಂಡಿ ಬಂಡಿ ಚಂದ, ಬಂಡಿ ಒಡೆಯೋ ಚಂದ, ಬಂಡಿ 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 ಒಡೆಯೋನು ಚಂದ, ಬಂಡಿ ಒಡೆಯೋನ ನಗು ಚಂದವೋ, ಬಂಡಿ ಒಡೆಯೋನ ನಗು ಚಂದವೋ, ಬಂಡಿ ಒಡೆಯೋನ ನಗು ಚಂದ ಬಸವಣ್ಣ. ಇಲ್ಲಿಯ ಜನಗಳ ಮನಸ್ಸು ಚಂದವೋ, ಹೊರೆ ಹರೆ, ಇಲ್ಲಿಯ ಮನಗಳ ಮನಸ್ಸು ಚಂದವೋ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ಯಾರೋ ಊರನ್ನು ಸೇರಲಿ. ಮೂರು ಸಾವಿರ ಬಂಡಿ ಕುಳಿತು ಹೋಗುವಾಗ, ಮೂರು ಸಾವಿರ ಬಂಡಿ ಕುಳಿತು ಹೋಗುವಾಗ, ಗುಳು ಮುಟ್ಟಿದ ಮುಗಿಲಿಗೆ, ಗುಳು ಮುಟ್ಟಿದ ಮುಗಿಲಿಗೆ ನಮ್ಮೆತ್ತು ಮುಂದಕ್ಕೆ ಮೂರೆಜ್ಜೆ ಆರ್ಯಾವೋ, ಮುಂದಕ್ಕೆ ಮೂರೆಜ್ಜೆ ಆರ್ಯಾವೋ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಬೆಳಗಾಗಿ ನಾನೆದ್ದು ಯಾರ ಮನೆಯಲ್ಲಿ ಎಳ್ಳುದಿರಿಗೆ ಬೆಳೆಯೋಣ, ಎಳ್ಳುದಿರಿಗೆ ಬೆಳೆಯೋಣ, ಬಂಗಾರ ಎತ್ತೊಂದು ಗಳಿಗೆ.
ಅಯ್ಯೋ, ಈ ಮೂದೇವಿ ಎಲ್ಲಿ ಹೋಯ್ತದೆ ಗೊತ್ತಿಲ್ಲಲ್ಲ. ಅಯ್ಯೋ ದೇವ್ರೆ, ಈ ಮೂದೇವಿ ಬೆಳಗ್ಗೆ ಎದ್ದು ಎಲ್ಲಿ ಹೋಯ್ತಾನೆ ಗೊತ್ತಿಲ್ಲಲ್ಲ. ಬರ್ಲಿ, ಮಾಡ್ತೀನಿ ಮನೆಗೆ.
ಕೆಂಪಿ ಕೆಂಪಿ,
ಅಯ್ಯೋ ರೀ, ಎಲ್ಲಿ ಹೋಗಿದ್ರಿ ಬೆಳಗ್ಗೆ ಎದ್ದೆ?
ಅಯ್ಯೋ ಬೆಳಿಗ್ಗೆನೆ ಬೆಳೆದಿರೋ ಟೊಮೊಟೊನ ತಗೊಂಡೋಗಿ ಮಾರ್ಕೆಟ್ಗೆ ಹಾಕಕ್ ಹೋಗಿದ್ದೆ ಕಣಮ್ಮಿ.
ಹೌದಾ ಕಣ್ರಿ?
ಅಲ್ಲಿ ನೋಡಿದ್ರೆ ರೇಟೇ ಇಲ್ಲ ಟೊಮೊಟೊದು, ಎಲ್ಲ ಸುರಿದು ಬಂದೆ ಅತ್ಲಾಗಿ. ತುಂಬಾ ಬೇಜಾರಾಗೋಗಿದೆ ಅತ್ಲಾಗಿ. ಒಂದ್ ಕಡೆ ಕೆಲಸ ಇಲ್ಲ, ಒಂದ್ ಕಡೆ ಸಾಲ ತೀರಿಸ್ಬೇಕು, ಏನ್ ಮಾಡೋದು, ಪರಿಸ್ಥಿತಿಗಳು ತಲೆ ಕೆಟ್ಟೋಗಿದೆ ಅತ್ಲ ನನ್ಗಂತೂ.
ಅಲ್ ಅಲ್ಲ ಕಣ್ರಿ, ನಮ್ಮ ಮನೆ ಪದ್ಧತಿ ನಿಮ್ಗೆ ಗೊತ್ತಲ್ವಾ? ನಮ್ಮ ತಾತ ಅಜ್ಜ ಕಾಲದಲ್ಲೇ ಮಾಡ್ಕೊಂಡ್ ಬಂದಿರೋದು.
ಓ ಹೌದಾ, ಏನು?
ಅದೇ ಕಣ್ರಿ, ನಮ್ ಕಾಡಿಗೆಲ್ಲ ಬೆಂಕಿ ಹಚ್ಚಿ ಬರ್ತಾ ಇದ್ವಲ್ಲ ನಾವು.
ಓ ಹೌದಲ್ಲ, ನಮ್ ತಾತ ಒಂದ್ಸರಿ ನನಗೆ ಹೇಳಿದ್ರು ನೋಡು, ಮರ್ತೆ ಹೋಯ್ತು.
ಹ್ಞೂ ಕಣ್ರಿ, ಇವಾಗ ಹೋಗ್ ಬನ್ರಿ ನೀವು.
ಹಾ ಹೌದೌದು, ಕಾಡಿಗೆ ಬೆಂಕಿ ಹಚ್ಚಿ ಬರ್ತೀನಿ. ಹಾ ಒಳ್ಳೆ ಊಟ ಮಾಡಿ ಇಟ್ಟಿರು ಆಯ್ತಾ?
ಆಯ್ತು ಕಣ್ರಿ. ಆಯ್ತು ಕಣ್ರಿ.
ಎಲ್ಲದ ಬಾವ ಇದ?
ಬೊಮ್ಮೈದ ಇದೇನ ಒಳಗೆ? ಬಾ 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 ಬಾ, ಇಲ್ಲೇ ಹೋಗ್ ಬರೋಣ ಬಾ.
ಎಲ್ಲಿಗಿಲ್ಲ?
ಇಲ್ಲ ಬಾ, ಹೋಗ್ ಬರೋಣ.
ನಡಿ ನಡಿ ನಡಿ.
ಎಷ್ಟ್ ಚಂದಾಗಿದೆ ಅಲ್ಲೆಲ್ಲ ಕಾಡು, ಕಾಡು ಎಷ್ಟ್ ಚಂದಾಗಿದೆ ಅಲ್ಲ.
ಕಡ್ಲ ಕಾಡಲ್ಲಿ ನೋಡೋದು.
ಬೀಡಿ ಗಿಡಿ ಇಟ್ಟಿದ್ಯಾ? ಕುಡಿಲಿ.
ಏನ ಮಾಡ್ತಿದ್ಯಾ?
ಚಳಿ ಆಗ್ತದೆ ಕಳ್ಳ,
ಕಾಡಿಗೆ ಬೆಂಕಿ ಇಡ್ತಿದ್ಯಲ್ಲ, ಕಚೇರಿ ಆಗ್ತಿದೆ ಅಂತ.
ಆ ಕಡೆ ಹಚ್ಚು, ಚಳಿ ಆಗ್ತಿದೆ, ಹಚ್ಚು ಹಚ್ಚು. ಆ
ಸಖತ್ತಾಗಿದೆ ಕಣ್ಣ, ಏನಾರೇ ಆಗ್ಲಿ.
ಬೆಚ್ಚಗಾಯ್ತು ನೋಡಿ ಈಗ. ಆಯ್ತು, ಹಚ್ಚು ಹಚ್ಚು, ಆ ಕಡೆ ಸುಳ್ಳು ಹಚ್ಚು. ಹಲೋ, ಮತ್ತೆ ಇನ್ನೇನ್ ಸಮಾಚಾರ?
ಕಾಡ್ ಕಂಡ್ಲ ಇದು, ಕಾಡಿಗೆ ಹಚ್ಚಿದ್ದಲ್ಲಪ್ಪ,
ಹಚ್ಚು, ಆ ಕಡೆ ಹೋಗ್ತದೆ ನೋಡು ಎಷ್ಟು ಚೆನ್ನಾಗಿ ಬೆಂಕಿ.
ಕಡೆಲ್ಲ ಹೋಗ್ಬಿಡ್ತಿದ್ದಲ್ಲ.
ನಮ್ ತಾತನ ಕಾಲದಾಗೆ ಬೆಂಕಿ ಹಚ್ತಿದ್ರು, ಹಚ್ಬೇಕಂತ ನನಗೆ ಈಗ ಏನಾಯ್ತು, ಕಾಡಿಗೆ ಬೆಂಕಿ ಹಚ್ಚಿದ್ರೆ ತುಂಬಾ ಒಳ್ಳೇದಾಗುತ್ತೆ ನಮ್ಮ ಕುಟುಂಬಕ್ಕೆ.
ಪಾಪ ಅಲ್ವಲ್ಲ, ಪ್ರಾಣಿ ಪಕ್ಷಿ ಎಲ್ಲ ಏನ್ ಮಾಡುತ್ತೆ?
ನನ್ಗೇನಾಗ್ಬೇಕು ಹೋಗ್ಲಾ, ನಮ್ ನಾವು ಚೆನ್ನಾಗಿದ್ರೆ ಸಾಕು, ಸುಮ್ಮನೆ ಚಳಿ ಕಾಯಿಸ್ಕೊಳ್ಳ.
ಹೈ ಹೈ ಹೈ, ಏನ್ರಯ್ಯ ಮಾಡ್ತಿದ್ದೀರಿ ಅಲ್ಲಿ?
ಚಳಿ ಕಾಯಿಸ್ತಾ ಇದೀವಿ ಸರ್.
ಚಳಿ ಕಾಯಿಸ್ತಾ ಇದೀರಾ? ಅಲ್ಲ ಕಣಯ್ಯ, ಸ್ವಲ್ಪನೂ ಮನುಷ್ಯತ್ವ ಅಲ್ವೇನಯ್ಯ? ಅಲ್ಲ ಕಣಯ್ಯ, ಈ ಕಾಡಿಗೆ ಬಂದು ಬೆಂಕಿ ಇಡ್ತಾ ಇದೀರಲ್ಲ, ನಿಮ್ಗೆ ಸ್ವಲ್ಪನೂ ಕಣಿಕರ ಅನ್ಸಲ್ವೇನಯ್ಯ?
ಹೋಗಯ್ಯ.
ಹಾ, ಸ್ವಲ್ಪನೂ ಕಣಿಕರ ಅಲ್ವೇನಯ್ಯ? ಹಾ,
ಓ, ನಮಗ್ ಚಳಿ ಆಗ್ತಿದೆ, ಸುಮ್ಮನೆ.
ಅಲ್ಲ ಕಣಯ್ಯ, ನೀವು ಸಂಪ್ರದಾಯ ನಿಮ್ಮ ತಾತ ಅಜ್ಜರ ಕಾಲದಿಂದ ಮಾಡ್ಕೆ ಬರ್ತಾ ಇದ್ರು ಅಂತ ಹೇಳ್ಬಿಟ್ಟು ಕಾಡಿಗೆ ಬೆಂಕಿ ಇಡ್ತೀರಲ್ಲ, ಇನ್ನೂ ಈಗಿನ ಕಾಲದಲ್ಲಿ ಇನ್ನೂ ಆ ಮೂಢನಂಬಿಕೆಗಳನ್ನ ನಂಬ್ತೀರೇನಯ್ಯ? ಹಾ
ಅದು ನಮ್ ತಾತನ ಕಾಲದಿಂದ ಮಾಡ್ಕೊಂಡ್ ಬಂದಿರೋ ಕಣಯ್ಯ, ಬೆಂಕಿ ಇಟ್ರೆ ನಾವು ಚೆನ್ನಾಗಿರೋದು.
ಹಾ, ಅಲ್ಲ ಕಣಯ್ಯ, ನಿಮ್ಮ ನೀನ್ ಚೆನ್ನಾಗಿರ್ಬೇಕು ಅಂತೇಳಿ ಮೂಢನಂಬಿಕೆಯಿಂದ ಕಾಡಿಗೆ ಬೆಂಕಿ ಇಡ್ತೀರ. ಕಾಡಲ್ಲಿರೋ ಪ್ರಾಣಿಗಳಿಗೆ ಅವಕ್ಕೂ ಅಪ ಮರಿ ಅಲ್ವಾ, ಅವಕ್ಕೂ ಒಂದ್ ಜೀವನ ಇಲ್ವಾ ಅಲ್ವಾ? ಆ ಪ್ರಾಣಿ ಪಕ್ಷಿಗಳಿಗೂ ಮಕ್ಕಳು ಮರಿ ಅನ್ನೋದು ಇರಲ್ವಾ? ಹಾ, ಮೂಢನಂಬಿಕೆಯನ್ನ ಅನ್ನೋ ಇದ್ರಲ್ಲಿ ಈಗಿನ ಕಾಲದಲ್ಲೂ ನೀವು ಬೆಂಕಿ ಇಡಕ್ ಹೋದ್ರೆ ಹಾ ನಿಮ್ಮನೇಲಿ ಒಂದ್ಸಲಿ ಬೆಂಕಿ ಬಿದ್ದಾಗ ಗೊತ್ತಾಗತ್ತೆ ಅವಾಗ.
ಹೋಗ, ಇದನ್ ಕೇಳಕ್ ನೀರ್ ಯಾವ ಹೋಗಯ್ಯ.
ಹಾ ಹೌದು ನೋಡಿ, ಈ ತರ ಕಾಡಿಗೆ ಬೆಂಕಿ ಇಟ್ಟೋದ ಒಂದಲ್ಲ ಒಂದ್ ದಿವಸ ಅವ್ರ ಮನೆಗೂ ಬೆಂಕಿ ಬೀಳತ್ತೆ, ನಿಜಾನ ಇಲ್ವಾ?
ಇಲ್ಲ ಬಾಬಯ್ಯ.
ಹಾ, ಕಾಡಲ್ಲಿರೋ ಪ್ರಾಣಿ ಪಕ್ಷಿಗಳು ಹೆಂಗೆ ನರಳಾಡ್ ಸತ್ವು ಈ ಪಕ್ಷಿ ಸತ್ವು, ಅದೇ ತರ ಅವ್ರ ಮನೆಗೆ ಒಂದ್ಸಲಿ ಆದಾಗ ಗೊತ್ತಾಗತ್ತೆ. ನಡಿ, ಅವ್ರ ಮನೆಗೆ ಒಂದ್ಸಲಿ ಬೆಂಕಿ ಬಿದ್ದಾಗ ಗೊತ್ತಾಗತ್ತೆ.
ಅಯ್ಯಯ್ಯೋ, ನನ್ ಮನೆ ಬೆಂಕಿ ಬಿಟ್ಬಿಡ್ತೀವಿ, ಯಾರಾದ್ರು ಬರ್ರಪ್ಪ, ಆರ್ಸಪ್ಪ, ಆರ್ಸು, ನೀರ್ ಹಾಕು, ನೀರ್ ಹಾಕು, ನೀರ್ ಹಾಕು. ಅಯ್ಯಯ್ಯೋ ಅಯ್ಯಯ್ಯೋ, ನನ್ ಮನೆ ಬೆಂಕಿ ಬಿಟ್ಬಿಟ್ಟಿದೆ ಕಣಪ್ಪ, ಆರ್ಸಪ್ಪ ಆರ್ಸಪ್ಪ, ಆರ್ಸು, ನೀರ್ ಹಾಕು. ಅಣ್ಣ, ಅಣ್ಣ, ಬರ್ರಿ ಅಣ್ಣ, ನನ್ ಮನೆ ಬೆಂಕಿ ಬಿದ್ದಿದೆ, ಕಾಪಾಡೋಣ, ಅಣ್ಣ, ಬರ್ರಿ ಅಣ್ಣ.
ಅಣ್ಣ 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 ಅಣ್ಣ, ನೀರ್ ಹಾಕಣ, ನಮ್ಮ ಮನೆ ಬೆಂಕಿ ಬಿದ್ದು ಉರಿತದೆ.
ಏ ಇಲ್ಲ ಅಣ್ಣ, ಒಂದ್ ಬೀಡಿ ಇದೆಯಾ ಕಚ್ಕೊಂತೀನಿ.
ಅಣ್ಣ ಅಣ್ಣ ನೀ ಕಾಲ್ ಹಿಡ್ಕಂತೀನಿ, ಒಳ್ಳೆ ಒಡವೆ ಆಸ್ತಿ ಎಲ್ಲ ಇದೆ ಕಣ, ಹಾಕಣ.
ಅಲ್ಲ ಸ್ವಲ್ಪ ಒಂದ್ ಬೀಡಿ ಇದೆ ಕೂಡ ಹಚ್ಕೊಂತೀನಿ. ಅಲ್ಲ, ನಿಮ್ಮನೆ ಒಳಗಡೆ ಉರಿತದ ಅಂದಿದ ತಕ್ಷಣ ನಿನಗೆ ಹೊಟ್ಟೆ ಅಷ್ಟು ಉರಿಯತ್ತಲ್ಲ, ಕಾಡಿಗೆ ಅವತ್ತು ಬೆಂಕಿ ಇಟ್ಬಿಟ್ಟು ಪ್ರಾಣಿಗಳನ್ನೆಲ್ಲ ಸಾಯಿಸ್ದಲ್ಲ, ಅವತ್ತು ಅವ್ರ ಮನೇಲಿ ಎಷ್ಟು ಗೋಳಾಡಿರ್ಬೋದು. ಹಾ, ಬೈಲಿ ಹತ್ರ ಬೈಲಿ, ಏನಿದೆ ನಿಮ್ಮ ಮನೆಯೊಳಗೆ ಏನಿತ್ತಪ್ಪ?
ನಾ ಆಸ್ತಿ ಎಲ್ಲ ಇದೆ ಅಣ್ಣ, ಒಡವೆ ಎಲ್ಲ ಇದೆ ಅಣ್ಣ, ಎಲ್ಲ ಸುಟ್ಟೋಗ್ತಿದೆ. ಹಾಕಣ, ನೀರ್ ಹಾಕಣ.
ಏಯ್
ಚಿನ್ನ ಎಲ್ಲ ಇದೆನಾ? ಚಿನ್ನ ಎಲ್ಲ ಇದೆನಾ?
ಹಾ, ಚಿನ್ನ ಇದೆ. ಅದೇ ತರ ಕಾಡಲ್ಲಿರೋ ಪ್ರಾಣಿಗಳಿಗೆ ಏನಿಲ್ವಾ? ನಿಮಗೆ ಎಷ್ಟು ಬದುಕಕ್ಕೆ ಅಧಿಕಾರ ಇದೆಯೋ ಅಷ್ಟು ಕಾಡು ಪ್ರಾಣಿಗಳಿಗೆ ಬದುಕಕ್ಕೆ ಇದು ಅಧಿಕಾರ ಇದೆ. ಆಯ್ತಾ? ಆಯ್ತು, ಇನ್ ಮುಂದೆ ಆದ್ರೂ ಈ ತರ ಮೂಢನಂಬಿಕೆಯಿಂದ ಕಾಡಿಗೆ ಬೆಂಕಿ ಇಡೋದ್ನ ಇದು ಬಿಡ್ರಪ್ಪ.
ಅಣ್ಣ ತಪ್ಪಾಯ್ತು ತಪ್ಪಾಯ್ತಣ್ಣ, ತಪ್ಪಾಯ್ತು ತಪ್ಪಾಯ್ತಣ್ಣ ತಪ್ಪಾಯ್ತಣ್ಣ, ತಪ್ಪಾಯ್ತು ತಪ್ಪಾಯ್ತು
ಹಾ, ಈಗ್ಲಾದರೂ ಮೂಡಿಸ್ಕೊಳ್ಳಿ ಸ್ವಲ್ಪ, ಆಯ್ತಾ? ನಿಮ್ಗೆ ಹೇಳ್ತಿರೋದು ಆಯ್ತಾ, ಮೂಢನಂಬಿಕೆ ಅನ್ನೋ ಹೆಸರಲ್ಲಿ ಕಾಡಿಗೆ ಬೆಂಕಿ ಇಡೋದು, ಈ ರೋಡಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ಈ ಬೀಡಿಗಳನ್ನ ಅಲ್ಲಲ್ಲೇ ಎಸ್ತೋಗೋದು, ಆ ಅಲ್ವಾ? ಈಗ ಬೇಸಿಗೆಗಾಲ ಹತ್ರ ಬರ್ತದೆ, ಬಿಸಿಲಲ್ಲಿ ಒಣಗಿ ಕಾಡು ಆದ್ರೆ ಹಾ ಎಷ್ಟು ಹೊಟ್ಟೆ ಉರಿಯಲ್ಲ, ಆ ಕಾಡಲ್ಲಿರೋ ಪ್ರಾಣಿಗಳು ಎಷ್ಟು ಸಾಯಲ್ಲ. ಆ ಆ ಮರಗಳಲ್ಲಿ ಮೊಟ್ಟೆ ಇಟ್ಟಿರ್ತವೆ, ಸಣ್ಣ ಸಣ್ಣ ಪಲ್ಲಿ ಹಲ್ಲಿ ಓತಿಕತ್ತಗಳು ಅಂತವು ಸಾವಿರ ಲಕ್ಷಾಂತರ ಪ್ರಾಣಿಗಳು ಸತ್ತೋಗ್ತವೆ. ಈಗ್ಲಾರು ಆಯ್ತು ಬಾ, ನೀರಾಕ್ ನೀರಾಕ್ ನೀರಾಕು ನೀರಾಕ್ ನೀರಾಕ್.
ಅಣ್ಣ, ತಪ್ಪಾಯ್ತಣ್ಣ. ಹಾಕಣ, ನೀರ್ ಹಾಕಣ ಹಾಕಣ ಹಾಕಣ.
ಕೊಲ್ಲಬ್ಯಾಡಿರಣ್ಣ ಪ್ರಾಣಿಗಳ ಕೊಲ್ಲಬ್ಯಾಡಿರಣ್ಣ, ಕೊಲ್ಲಬ್ಯಾಡಿರಣ್ಣ ಪ್ರಾಣಿಗಳ ಕೊಲ್ಲಬ್ಯಾಡಿರಣ್ಣ, ಕಾಡು ಬೆಂಕಿ ಹಚ್ಚಿ ನೀವು ಕೊಲ್ಲಬ್ಯಾಡಿರಣ್ಣ, ಕಾಡು ಬೆಂಕಿ ಹಚ್ಚಿ ನೀವು ಕೊಲ್ಲಬ್ಯಾಡಿರಣ್ಣ, ನಮಗೆಷ್ಟು ಪಾಲು ಇದೆಯೋ ಪ್ರಾಣಿಗಳಿಗೂ ಅಷ್ಟೇ ಪಾಲು. ಕೊಲ್ಲಬ್ಯಾಡಿರಣ್ಣ ಕೊಲ್ಲಬ್ಯಾಡಿರಣ್ಣ. ನನ್ನ ಲವ್ವರ ಏ ನಾ ಡ್ರೈವರ, ನನ್ನ ಲವ್ವರ ಸೂಡುಶ.
ಏನೋ ಬಿಟ್ಬಿಟ್ಟರೆ. ಹೋಗ್ಲಿ ಹೋಗ್ಲಿ ಬಿಡಕ್ಕ. Photo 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 mobile ಕೊಡು, ಮೊಬೈಲ್ ಕೊಡು. ವಾವ್, ಎಷ್ಟ್ ಸಖತ್ತಿದೆ. ಸೆಲ್ಫಿ ಸೆಲ್ಫಿ, ಸ್ಮೈಲ್ ನೋಡಿ ಗೈಸ್, ಎಷ್ಟ್ ಚಂದ ಇದೆ ನೋಡಿ, ಸೂಪರ್ ಆಗಿದೆ. ಪ್ರಾಣಿಗಳು ಎಷ್ಟ್ ಸಖತ್ತಾಗಿದೆ ಅಲ್ವಾ? ವಾವ್, ಫೋನ್ ಫೋನ್ ನೋಡಿ ನೋಡಿ, ಸೆಲ್ಫಿ ನೋಡಿ. ವಾವ್, ಲೈವ್ ಬರ್ತದೆ, ಲೈವ್ ಲೈವ್.
ಸೂಪರ್ ಆಗಿದೆ ಅಲ್ಲ ಪ್ರಾಣಿ?
ಏ ಏ ಏ ನಿಲ್ಸಮ್ಮ, ಏ ನಿಲ್ಲಿಸ್ರಯ್ಯ, ಏನ್ರಯ್ಯ ಮಾಡ್ತಾ ಇದ್ದೀರಾ?
ವಾವ್, ಸೂಪರ್. ಏ, ಫೋಟೋ ತಗೊಂತೀವಿ ಸರ್.
ಯೋ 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 ಯೋ, ಪ್ರಾಣಿನ ಸಾಯಿಸ್ಬಿಟ್ರಾ?
ಮೈಕ್.
ಅಲ್ಲ ಕಣಯ್ಯ, ಅದಕ್ಕೆ ಏನೋ ನೀರ್ಗಿರ್ ಬೇಕಾ ಉಯ್ರಯ್ಯ. ಟ್ರೀಟ್ಮೆಂಟ್ ಕೊಡೋದ್ ಬಿಟ್ಟು ನೀವು ಸೆಲ್ಫಿ ವಿಡಿಯೋ ತಕ್ಕೊಂಡು ಸಾಯ್ತಾ ಇದ್ರಲ್ಲ, ನಿಮಗೆ ಏನ್ ಬಂದಿದೆ?
ಹೋಗಿ ಸರ್, ನಮ್ಗೆ ವ್ಯೂಸ್ ಇಂಪಾರ್ಟೆಂಟ್.
ಓ, ಅಲ್ಲಿ ಜೀವ ಹೋಗ್ತದೆ ಬಿಡಮ್ಮ. ನಿನ್ ಸೆಲ್ಫಿ ವಿಡಿಯೋ ಲೈವ್ ಮಾಡ್ಕೊಂಡು ಲೈಕ್ಸು ವ್ಯೂಸು ಮೇಲೆ ಸಾಯ್ತಾ ಇದೀರಲ್ಲ. ಪ್ರಾಣಿಗಳ ಸಂತಾನ ಕಮ್ಮಿ ಆಗಿದೆ ಅಂತ ನಾವು ಸಾಯ್ತಾ ಇದೀವಿ, ಪ್ರಾಣಿಗಳು ಸಾಯಿಸ್ಬಿಡ್ತಿದ್ರಲ್ಲ ನೀವು. ನೀರ್ ಹಾಕಪ್ಪ, ನೀರ್ ಹಾಕಪ್ಪ ಅಲ್ಲಿ.
ಆ ಕಡೆ ಇದೆ, ಆ ಕಡೆ ಇದೆ. ಹಾಕಿ ಸರ್, ನೀರ್ ಹಾಕಿ.
ಏ ನಿಧಾನ, ಸತ್ತೇ ಹೋಯ್ತಲ್ಲಮ್ಮ. ಅಯ್ಯೋ ಅಲ್ಲ ಕಣಯ್ಯ, ಈ ತರ ವಿಡಿಯೋ ಫೋಟೋ ನೀವು ವ್ಯೂಸು ಲೈಕ್ಸಿಗಾಗಿ ಒಂದು ಪ್ರಾಣಿ ಜೀವ ತೆಗೆದ್ರಲ್ಲ, ಅಟ್ಲೀಸ್ಟ್ ಅದಕ್ಕೆ ನಿಮ್ ಕೈಯಲ್ಲಿ ನೀರ್ ಹಾಕಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗ್ಲಿ. ಒಂಬತ್ತು ಒಂದು ಒಂಬತ್ತು ಎರಡು ಆರಕ್ಕಾದ್ರೂ ಕರೆ ಮಾಡ್ಬೇಕಾರೆ ಅರಣ್ಯ ಇಲಾಖೆಗೆ ನೀವು.
ಓ ಸಾಹೇಬ್ರೆ, ಒಂದು ಒಂಬತ್ತು ಎರಡು ಆರು ಅದ್ ಯಾರ ಫೋನ್ ನಂಬರ್ ಅಂತ?
ಅದು ಅರಣ್ಯ ಇಲಾಖೆ ಫೋನ್ ನಂಬರು.
ಓ one nine two six forest department number one nine two six. ಹಾ, ಅದಕ್ಕೆ ಕರೆ ಮಾಡಿದ್ರೆ ಖುದ್ದಾಗಿ ಅವರೇ ಬಂದ್ಬಿಟ್ಟು ರಕ್ಷಣೆ ಮಾಡ್ತಾರ.
ನಮ್ ಕೈಯಲ್ಲಿ ಸಹಾಯ ಅವರೇ ಬಂದು ರಕ್ಷಣೆ ಮಾಡ್ತಾರೆ.
ಹಾ ಹಾ
ನಮ್ ಕೈಯಲ್ಲಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಒಂಬತ್ತು ಎರಡು ಆರಕ್ಕೆ ಕರೆ ಮಾಡ್ಬೇಕು.
ಹಾ, ಕರೆಕ್ಟಾಗಿ ಹೇಳಿದ್ರಿ. ಅಲ್ಲ ಕಣಯ್ಯ, ಅಲ್ಲ ಕಣಪ್ಪ, ಬಾರಯ್ಯ ಮುಂದಕ್ಕೆ ಬಾರಯ್ಯ, ಹೋದ್ರೆ ಕಾಣ್ತೀಯ. ಅದೇ ನಿಮ್ ಮನೆಯಲ್ಲಿ ನಿಮ್ ಮನೆ ಮಕ್ಕಳು ಯಾರಾದ್ರೂ ಕೂತ್ಕೊಂಡು ಹೋಗಿ ರೋಡಲ್ಲಿ ಬಿದ್ದಿರ್ತಾರೆ, ನಿಮ್ಮ ಅಣ್ಣ ಯಾರೋ ರೋಡಲ್ಲಿ ಬಿದ್ದಿರ್ತಾರೆ, ಅವಾಗ ಹಂಗೆ ನೋಡ್ಕೊಂಡು ಹೋಗ್ತೀರಾ ಸುಮ್ನೆ ಅಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಅವು ನಮ್ ಜೀವ ಅಲ್ವಾ?
ಪ್ರಾಣಿಗಳದ್ದು ಜೀವ ಅಲ್ವಾ?
ಅಲ್ವಾ? ಅವಕ್ಕೂ ಒಂದು ನಮ್ಮ ಒಂದು ಒಂಬತ್ತು ಎರಡು ಆರು ಕರೆ ಮಾಡಿ, ಇಲ್ಲ ಖುದ್ದಾಗಿ ನಿಮ್ ಕೈಲಿ ಆದಷ್ಟು ನೀರಾಕಾದ್ರೂ ಸ್ವಲ್ಪ ಸಹಾಯ ಮಾಡಿದ್ರೆ ಉಳಿತಾವೆ, ಆಯ್ತಾ? ಪ್ರಾಣಿಗಳನ್ನ ರಕ್ಷಣೆ ಮಾಡ್ರಯ್ಯ. ಯಾಕಂದ್ರೆ ಮುಂದಿನ ಕಾಲದಲ್ಲಿ ಡೈನೋಸರ್ ಇತ್ತು ಹಾ ಅಂತ ಹೇಳ್ತಿದ್ರು ಅಲ್ವಾ? ಅದನ್ನ ನಾವು ಟಿವಿಯಲ್ಲಿ ಪೇಪರ್ ನಲ್ಲಿ ನೋಡ್ತಾ ಇದೀವಿ. ಮುಂದಿನ ಪೀಳಿಗೆಗೆ ಇರೋ ಮಕ್ಕಳುಗಳು ಈ ತರ ಪ್ರಾಣಿಗಳು ಸಂತಾನ ಹೋಗ್ತಾ ಇದ್ರೆ ಮುಂದಿನ ಪೀಳಿಗೆ ಮಕ್ಕಳೆಲ್ಲ ನಾವು ತೋರಿಸ್ಬೇಕಂತ, ನೋಡಪ್ಪ ಇದೇ ಹುಲಿ, ನೋಡಪ್ಪ ಇದೇ ಚಿರತೆ, ನೋಡಪ್ಪ ಇದೇ ಹಿಂಗಿತ್ತು ಅಂತೇಳಿ ಫೋನಲ್ಲಿ ಪೇಪರ್ ನಲ್ಲಿ ತೋರಿಸ್ಬೇಕಾಗತ್ತೆ.
ಅಲ್ಲ, ಈಗಲೇ ಫೋಟೋದಲ್ಲಿ ತೋರಿಸ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ಫೋಟೋ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಹಂಗಾಗ್ಬಿಡುತ್ತೆ.
ಹಾ, ಈಗಲೇ ಫೋಟೋದಲ್ಲಿ ತೋರಿಸ್ತಾ ಇದೀವಿ, ಫೋಟೋನು ಇರಲ್ಲ, ಆಯ್ತಾ? ಪ್ರಾಣಿಗಳನ್ನ ಕೊಲ್ಬೇಡಪ್ಪ, ಆಯ್ತಾ? ಹಾ, ಆಯ್ತು.
ಅರೆ ಹತ್ಕೊಳ್ರಿ, ಹಾಸ್ಪಿಟಲ್ ಸೇರ್ಸೋಣ, ಸತ್ತೋಯ್ತು. ಸೈಡ್ಗೆ ಹಾಕಿ, ಸೈಡ್ಗೆ ಹಾಕಿ. ಅಯ್ಯಯ್ಯೋ, ಜೀವ ಬಂದ್ಬಿಡ್ತು ಹುಲಿಗೆ. ಓಡ್ರೋ ಓಡ್ರೋ, ಕುತ್ಕೊಳ್ರಿ ಕುತ್ಕೊಳ್ರು.
ಕುರ್ತಾನ ಕಮ್ಮತ್ತು ಹಿಂಗ ಐತಿ ಅಂತ ತಿಳಿಯೋದಿಲ್ಲ ತಮ್ಮ ಸರಳ. ಏ ಕುರ್ತಾನ ಕಮ್ಮತ್ತು ಹಿಂಗ ಐತಿ ಅಂತ ತಿಳಿಯೋದಿಲ್ಲ ತಮ್ಮ ಸರಳ. ಕಳ ಎಂಬುದು ಸಿಗುವುದಿಲ್ಲ ಎಷ್ಟು ಕೇಳು ಅದರೊಳಗ.
ಆ ಹುಲಿ ಬರುತ್ತಾ?
ಆ ಹುಲಿ ಡ್ರೆಸ್ ಹಾಕೊಂಬರಕ್ಕೆ ಹೇಳಿ. ಅಲ್ಲ, ಆ? ಫೋಟೋ ಫೋಟೋ
ಫೋಟೋ ಹುಲಿದಂತೆ.
ಒಂದು ಫೋಟೋ ಕೊಟ್ಬಿಡಿ ಸಾಕು, ನಾವು ಹೋಗ್ಬಿಡ್ತೀವಿ. ಆಮೇಲೆ ಶಿವಾನಂದ್ ಸರಿ ಫೋನ್ ಮಾಡ್ತೀನಿ. ಮೊನ್ನೆ ಅದೇ ಅದೇ ತಿಪ್ಪದವರು ಬೆಂಕಿ ಹಾಕ್ಬಿಟ್ಟಿದ್ರಲ್ಲ, ಅದೆಲ್ಲ ನಾನೇ ಹೋಗಿದ್ದೆ ಗಾಡಿ ತಗೊಂಡು ಪರ್ಸನಲ್ ಆಗಿ. ಹೇಳಿ, ಇವನೇ ಬಂದಿದ್ದ ಜೊತೆಗೆ.
ಗಿಯಗ ಗಿಯ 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 ಗಿಯಗ ಆ, ಗಿಯಗ ಗಿಯಗ ಗಿಯ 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 ಗಿಯಗ.
ಏ ಬೊಮ್ಮೈದ,
ಬೊಮ್ಮೈದ ಎಲ್ಲದ ಬೊಮ್ಮೈದ?
ಬನ್ನಿ ಸರ್, ಫೋಟೋ ಹೇಳ.
ಓ ತಡಿ ತಡಿ ತಡಿ, ಹುಲಿ ಬಿಡ್ತದೆ, ತಡಿ ಸ್ವಲ್ಪ ಹೊತ್ತು.
ಬ್ಯಾನರ್ ಕಾಣ್ಲಿ, ಈ ಕಡೆ ಬನ್ನಿ ಹುಲಿ.
ಬಾಮ, ಇಲ್ಲಿ ಬರ್ಬೇಕಾದ್ರೆ ಒಂದು ಫೋಟೋಗಳು ಪೇಪರ್.
ಹಾ, ಇನ್ನೊಬ್ರು ಈ ಕಡೆ ಬಂದ್ಬಿಡಿ.
ಅರುಣ ಬನ್ನಿ ಸರ್. ಸರ್ ಇಲ್ಲಿ ಬನ್ನಿ ಸರ್, ಸೆಂಟರ್ ಬನ್ನಿ.
ಬ್ಯಾನರ್ ಮೈನ್ ಅರಣ್ಯ ಇಲಾಖೆ ಬ್ಯಾನರ್ ಕಾಣ್ಬೇಕು.
ಅರಣ್ಯ ಇಲಾಖೆ ಕಾಣ್ಲಿ.
Okay, thank you.
Okay, thank you sir.
ಇಲ್ಲ, ನನ್ ಕೆಲಸ ಇದೆ ಅಲ್ಲಿ ಅವ್ರ
Sir, ಯಾವ paper?
Prajavani.
Prajavani, okay okay, thank you sir.
ಆ ಬೊಮ್ಮೈದ, ಏನ್ಲಾ ನಾವು ಕುಡಿಯಕ್ ಹೋಗೋಣ ಅಂದ್ರೆ ಕುಡ್ಕೊಂಡೆ ಬಂದ್ಬಿಟ್ಟಿದ್ಯಲ್ಲ.
ಹೇಳ ನೀವ. ಏನ್ ಮಾಡೋಣ, ಮೈ ಕೈ ಎಲ್ಲ ಫುಲ್ ನೋವು ಕಂಡ, ಅದಕ್ಕೆ ಒಂದ್ ನೈಂಟಿ ಹಾಕೊಂಡ್ ನೈಂಟಿ ಮೇಲೆ ಒಂದ್ ಕೋಟ್ರ ಹಾಕ್ಬೇಕು.
ಶಿಕಾರಿ ಸರಿ, ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಟ್ಟಿದೆ, ದುಡಿಮೆನೇ ಇಲ್ಲ.
ಹಾ.
ಕೆಲಸ ಮಾಡು, ಕಾಡಿಗೆ ಶಿಕಾರಿಗೆ ಹೋಗ್ಬರೋಣ.
ಎಲ್ಲ. ಹ್ಞೂ ಕಳ್ಳ, ಹೋಗೋಣ ಬಲ್ಲ.
ಒಳಗಡೆ ಹೋಗಿ ಆ ಗನ್ ಎತ್ಕೊಂಡು ಒಂದ್ ಕ್ವಾರ್ಟರ್ ಎಣ್ಣೆ, ಉಪ್ಪಿನಕಾಯಿ, ಚಿಕನ್ ಏನಿದೆ ಎತ್ಕೊಂಬ ಹೋಗು, ತಗೊಂಬ ಹೋಗು.
ಹಾ. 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 ಓ.
ಏನ್ ಸಿಗುತ್ತೆ ಒಳ್ಳೆ ಮೊಲ ಜಿಂಕೆ ಹೊಡ್ಕೊಂಡು ರಾತ್ರಿ ಒಳ್ಳೆ ಊಟ ಮಾಡ್ಬೇಕಪ್ಪ. ತರ್ಲ ಬೇಗ, ಗನ್ ಗನ್ ತಗೋಬಾರ. ಆ, ಅಂದ ಬುಲೆಟ್ ಎಲ್ಲ ಇದೆಯಲ್ಲ, ಬಾ ಹೋನ. ಎಲ್ಲಿ ಎಣ್ಣೆ? ಕುತ್ಕ ಕುತ್ಕ ಕುತ್ಕ, ನನ್ಗೊಂದು ನೈಂಟಿ ಹಾಕು. ಆ ಯಾವ್ದ್ಲ ಇದು ತುಂಬಾ ಘಾಟಾಗಿದೆ. ಕಳ್ಬಟ್ಟಿ ಗಿಲ್ಬಟ್ಟಿ ಸಿಕ್ಕಿಲ್ಲ ಸೇಂದಿನ. ಅಡಿ ಎಲ್ಲಾದ್ರೂ ಇದೆಯಾ ನೋಡು, ಜಿಂಕೆ ಮೊಲ ಎಲ್ಲ ಕಾಣುತ್ತಾ? ಆ ಇಲ್ಲಿ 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 ಹೊಡಿ ಹೊಡಿ ಹೊಡಿ, ಮೊಲ ಕಣ್ಣದು. ಎತ್ಕ ಎತ್ಕೊಳ್ಳ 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 ಎತ್ಕೊಳ್ಳ. ಓ ಜಿಂಕೆ ಓಡ್ತಾ ಇದೆ ಕಣೋ, ಜಿಂಕೆ ಜಿಂಕೆ ಇಳಿಯೋ ಬಾರ್ಲ ನೋಡ್ಲ. ತಡಿ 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 ಒಂದ್ ನಿಮಿಷ ಇರು. ಜಿಂಕೆ ಹಾ ಓಲ ಓಲ ಹೂ ತಡಿ ತಡಿ, ಹುಲಿ ಹುಲಿ ಹೋಗ್ತಿದೆ, ಈ ಕಡೆ ಬರ್ಲಾ. ತಡಿಯೋ ತಡಿಯೋ, ತಿನ್ಬಿಟ್ಟ ನಮ್ಮನ್ನೇ ಗುರಿ ಇರ್ತೀನಿ. ಆ ಸತ್ತೋಯ್ತ ನೋಡ್ಲಾ. ಆ ಎತ್ಕೊಳ್ಳು ಎತ್ಕೊಳ್ಳು, ಉಗ್ರು ಉಗ್ರು ಗಿಗ್ರು ಎಲ್ಲ ತಗೊಳ್ಳು. ಆ ಸತ್ತೋಗಿತ್ತಾ? ಆ ಸತ್ತೋಗಿದೆ ಸತ್ತೋಗಿದ್ದೆ. ಉಗುರು ಎಲ್ಲ ಕಿತ್ಕೋ, ಚರ್ಮ ಚರ್ಮ ಕೀಳ. ಹಾ ಬರುತ್ ಬರುತ್ ನೋಡು ಚರ್ಮ. ಆ ನೋಡು ನೋಡು, ಇನ್ನೇನು ಹೋಗ್ತಿದೆ ನೋಡು. ಆನೆ ಕಣ್ಣ, ಆನೆ ಇದೆ ಕಣ್ಣ. ಅಲ್ಲೇ ಅಲ್ಲೇ ನೋಡಲ್ಲ ಆನೆ. ದಂತ ಇಲ್ಲ ಅಂತೀಯಾ? ಸಾಕು ಅಂತೀಯಾ?
ಹಾ ಸಾಕು ಸಾಕು.
ನೋಡ್ಲಾ, ಇನ್ನೂ ಏನಾದ್ರೂ ಹೋಗುತ್ತೇನೋ ಕಾಡಂದಿ ಗಿಡಂದಿ ನೋಡ್ಲಾ.
ಅಷ್ಟೇ ಸಾಕು ಕಂಡ್ಲ ಬಾರ್ಲ ಓಡ.
ನೋಡ್ಲಾ, ಚ ಹುಲಿ ಚರ್ಮ ಒಳ್ಳೆ ರೇಟ್ ಇದೆ ಕಣ್ಲಾ. ಇನ್ನೊಂದು ಹುಲಿ ಗಿಲಿ ಹೊಡಿಯೋಣ
ಸಾಕು ಸಾಕು ಸಾಕು.
ತಡಿ, ಸಂಜೆ ಇನ್ನೊಂದು ಜಿಂಕೆ ಹಿಂಗೆ ಹೊಡಿತೀನಿ ತಡಿ.
ನೀವು ಯಾವ ಊರು ನಿಮ್ದು?
ಚಿಕ್ಕಮಂಗ್ಳೂರೇ. ಇವತ್ತೇ ಇವ್ರ ಗಾಡಿಗೆ ಡ್ರೈವರ್ ಆಗಿ ಬಂದಿದ್ದು.
ಹೇ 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 ಇಲ್ಲ ಇಲ್ಲ, ಏನೋ ಏನೋ ಮಾಡ್ತಾ ಇದ್ರ ಅಲ್ಲಿ?
ತಗ್ಲಾಕೊಂಡ್ವಿ ಕಣ್ಲ, ಯಾರಲ್ಲ ಇವರು?
ಏಯ್ ಬರಲ್ಲ ಇಲ್ಲ. ಅಲ್ಲ ಕಣೋ, ಎಲ್ಲ ಇದು ಕೈಯಲ್ಲಿ ಏನಿತ್ತು ನೋಡವ ಅಲ್ಲಿ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ ಕಣ, ಏನಿಲ್ಲ ಕಣವ, ಏನಿಲ್ಲ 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 ಏನಿಲ್ಲ.
ತೆಗಿಯೋ
ಅಯ್ಯೋ ಸರ್, ಇವ್ರ ಹತ್ರ ಗನ್ ಇದೆ ಸರ್, ಗನ್ ಗನ್ ಗನ್.
ಗಲ್ಲು
ಸರ್ ಗನ್ನೆಲ್ಲ ಕೋಲದು.
ಇದೇನ್ ನೋಡವ್ವ ಬ್ಯಾಗಲ್ಲಿ ಏನಿದೆ?
ಅದೇನಿಲ್ಲ ಸರ್, ಪಕ್ಕದೂರವ್ರು. ಬಿಸಾಕ್ಲದು ಬಿಸಾಕು.
ಇಡು ಇಲ್ಲಿ ಕೆಳಗಿಡು. ಏನು ಚೆಕ್ ಮಾಡಿ ಚೆಕ್ ಮಾಡು.
ಫಾರೆಸ್ಟ್ ಆಫೀಸರ್ ಕಣ್ಣ, ಫಾರೆಸ್ಟ್ ಆಫೀಸರ್ ತಗ್ಲಾಕೊಂಡ್ವಿ.
ಗೋಳಿ ಮಗಳ ನಿಂತಿರು
ಅಯ್ಯಯ್ಯೋ ದೇವ್ರೆ, ಏನ್ ಮಾಡೋದು?
ನೋಡುವ.
ಫಾರೆಸ್ಟ್ ಆಫೀಸರ್ ತಗ್ಲಾಕೊಂಡ್ವಿ ಕಣೋ.
ಅಯ್ಯೋ ಜಿಂಕೆ. ಓ
ಓಡೋಣ. ಅಯ್ಯಯ್ಯೋ ಏನು ಮಾಡೋದು?
ಅಯ್ಯೋ ಅಲ್ಲ ಕಣವ,
ಪ್ರಾಣಿಗಳೆಲ್ಲ ಸಾಯಿಸಿದ್ದಾರೆ
ಓಡೋಣ.
ಅಲ್ಲ ಕಣಯ್ಯ, ಬರ್ಲ ಬರ್ಲ ಇಲ್ಲಿ. ಅಲ್ಲ ಕಣಲ, ಈಗ್ಲೇ ಪ್ರಾಣಿಗಳಿಲ್ಲ ಅಂತೇಳಿ, ಚಿರತೆ ಸಂತಾನ ಇಲ್ಲ ಅಂತೇಳಿ ಹೊರಗಿನ ದೇಶದಿಂದ ಹೊರಗಿನ ಹೊರಗಡೆಯಿಂದ ತಂದ್ಬಿಟ್ಟು ಇಲ್ಲಿ ಸಂತಾನ ಇದ್ ಮಾಡ್ತಾ ಇದಾರೆ ಅಲ್ವಾ? ನಮ್ಮ ಕಾಡಲ್ಲಿ ಪ್ರಾಣಿಗಳಿಲ್ಲ ಅಂತ ಝೂ ಅಲ್ಲಿ ಇರೋ ಪ್ರಾಣಿಗಳು ಈಗ ಸಾಯೋ ಹಂತದಲ್ಲಿ ಬಂದಿದ್ದಾವೆ. ಅಂತದ್ರಲ್ಲಿ ನಿಮ್ಮ ಆಸೆ ದುರಾಸೆಗೋಸ್ಕರ ಈ ತರ ಕಾಡಲ್ಲಿ ಹೋಗಿ ಬೇಟೆಯಾಡೋದು, ಈ ಪ್ರಾಣಿಗಳನ್ನ ಹಿಂಸೆ ಮಾಡೋದು ಮಾಡ್ತಿರಲ್ಲ, ನೀವು ಸ್ವಲ್ಪನೂ ಕಣಿಕಾರ ಇಲ್ವೇನಯ್ಯ? ಹೇಳು ಹೇಳು ಮೇಡಮ್, ಏನ್ ಮಾಡೋಣ ಇಂಥವ್ರಿಗೆ?
ಸರ್ ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್.
ಸರ್. ಹಿಂಗೆ ಮಾಡ್ದವ್ರಿಗೆ, ತಪ್ಪು ಮಾಡಿದವರಿಗೆ ಗ್ಯಾರಂಟಿ ಅರಣ್ಯ ಇಲಾಖೆಯಿಂದ ನಮ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅದು ಕೊಡೋಣಂತೆ ಸರ್. ನೋಡಿ ಸರ್, ಎಷ್ಟು ಪ್ರಾಣಿಗಳನ್ನ ಸಾಯಿಸಿದ್ದಾರೆ.
Sir
ಒಂದ್ ಜೀವನ ತೆಗ್ದೀರಾ, ನಿಮ್ಮಂತ ಜೀವನ ಶಿಕ್ಷೆ ಕೊಡ್ಬೇಕು ಕಣಯ್ಯ.
sir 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 ಬಿಟ್ಬಿಡಿ ಸರ್, ತಪ್ಪಾಯ್ತು ಸರ್, ನಿಮ್ ಕಾಲಿಗೆ ಬೀಳ್ತೀವಿ ಸರ್, ಬಿಟ್ಬಿಡಿ ಸರ್.
ತಪ್ಪಾಯ್ತು. ಅಯ್ಯೋ, ನಾವು ಮರ್ತರು ನಾವು ನಿಮ್ಗೆ ಕ್ಷಮೆ ಕೊಟ್ರು ಈ ಪ್ರಕೃತಿ ನಿಮ್ಗೆ ಕ್ಷಮೆ ಕೊಡಲ್ಲ. ಎತ್ಕೊಳ್ಳಮ್ಮ,
ಸರ್ ಸರ್ ಬಿಟ್ಬಿಡಿ ಸರ್, sir sir
ಎತ್ಕೊ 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 ಎತ್ಕೊ.
ಸರ್,
sir sir ಕಬಾಬ ಸರ್, ಕಬಾಬ್ ತಂದಿದ್ದೀವಿ ಸರ್.
ನೋಡು ನೋಡು, ಕವರು. ನೀವು ಕಾಡುಗಳಲ್ಲಿ ಕುಡಿಯೋ ಚಟದಿಂದ ಕಾಡತ್ರ ಹೋದ್ರೆ ಒಳ್ಳೆ ಎಣ್ಣೆ ಹೊಡೆಯಕ್ ಹೋಗಿ ಬಂದ್ರೆ ಈ ಕಾಡತ್ರ ಹೋಗ್ಬಿಟ್ಟು ಈ ಪ್ಲಾಸ್ಟಿಕ್ ಕವರಲ್ಲಿ ಕಬಾಬ್ ತಗೊಂಡ್ ಹೋಗೋದು, ಈ ಪ್ಲಾಸ್ಟಿಕ್ ಕವರಲ್ಲಿ ಎಣ್ಣೆ ತಗೊಂಡ್ ಹೋಗೋದು, ಈ ಬಿಯರ್ ಬಾಟ್ಲುಗಳು ಅಂತವೆಲ್ಲ ಈ ಕಾಡಲ್ಲಿ ಎಸ್ ಬರ್ತೀರಾ. ಈ ಪ್ಲಾಸ್ಟಿಕ್ ಕವರು ಭೂಮಿ ಒಳಗೆ ಹೋದ್ರೆ ಸಾವಿರಾರು ವರ್ಷ ಆಗತ್ತೆ ಅದು ಕರ್ಗಕ್ಕೆ. ಏನ್ ಹೇಳಿ, ಒಂದು ಪ್ಲಾಸ್ಟಿಕ್ ಕವರು ಕರ್ಗಕ್ಕೆ ಸಾವಿರಾರು ವರ್ಷ ಆಗತ್ತೆ ಭೂಮಿಯಲ್ಲಿ ಹೋದ್ರೆ. ಭೂಮಿಯಲ್ಲಿ ಹೋದ್ರೆ ನೀರು ಹೆಂಗ್ ಹಿಂಗತ್ತೆ, ನಮ್ಗೆ ಮಳೆ ಹೆಂಗ್ ಬರುತ್ತೆ? ಮತ್ತೆ ಈ ಕಾಡಲ್ಲಿ ಹೋಗೋದು, ಈ ಸಿಗರೇಟ್ ಸೇದಿ ಅಲ್ಲಲ್ಲಿ ಎಸೆಯೋದು, ಈ ಕುಡ್ದಿದ್ದ ಚಟದಲ್ಲಿ ಯಾವ್ದೋ ಒಂದು ಬೆಂಕಿ ಹಚ್ಚಿ ಬರೋದು, ಆ ಈ ತರ ಅನಾಹುತಗಳನ್ನ ಆಗ್ಬಾರ್ದಂತಾನೆ ಬೆಂಕಿ ಆಹುತಿ ಮಾಡಬೇಡಿ. ಆದಷ್ಟು ಒಂದು ಒಂಬತ್ತು ಎರಡು ಆರಕ್ಕೆ ಕರೆ ಮಾಡಿ, ಆದಷ್ಟು ಈ ಈ ನಂಬರ್ಗೆ ಕರೆ ಮಾಡಿ. ಮತ್ತೆ ಬೆಂಕಿ ಹಚ್ಕೊಂಡಾಗ ಅವರಿಗೆ ಕರೆ ಮಾಡ್ಬೇಕು ಅನ್ನೋ ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಆದಷ್ಟು ಮಣ್ಣಿದ್ರೆ ಆ ಮಣ್ಣು ಹಾಕಿ, ಇಲ್ಲ ಗೋಣಿ ಚೀಲದಲ್ಲಿ ಆರಿಸಿ. ಈಗ ಸಣ್ಣ ಬೆಂಕಿ ಇದೆ ಅಂತೇಳಿ ನೀವು ಸುಮ್ ಬಿಟ್ಟು ಹೋಗ್ತೀರಾ, ಅದೇ ಏನಾಗುತ್ತೆ, ನೀವು ಬೆಳಗ್ಗೆ ಸಂಜೆ ನೋಡಿ ಬೆಳಗ್ಗೆ ಬರೋಷ್ಟಿಗೆ ಇಡೀ ಕಾಡೇ ಸುಟ್ಟೋಗಿರುತ್ತೆ ಅಲ್ವಾ? ಆದಷ್ಟು ಬೆಂಕಿಯನ್ನ ಬೆಂಕಿಯಿಂದ ಆಹುತಿ ಕಡಿಮೆ ಮಾಡೋಣ, ಆಯ್ತಾ? ಆಯ್ತಾ, ಬರ್ರಿ ಬರ್ರಿ, ಎತ್ಕೊಳ್ಳಿ ಎತ್ಕೊಳ್ಳಿ ಮೇಡಮ್, ಹೋಗೋಣ.
ಸಾರ್ ಬಿಟ್ಬಿಡಿ ಸರ್, ಇನ್ನೊಂದ್ಸರಿ ಮಾಡಲ್ಲ ಸರ್, ತಪ್ಪಾಯ್ತು ಸರ್.
ಎತ್ಕೊಳ್ಳಿ, ಇಲ್ಲ ಇಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಆ ಗಿಡ ಮರ ಬಳ್ಳಿ, ಆ ಗಿಡ ಮರ ಬಳ್ಳಿ, ಈ ಪ್ರಾಣಿ ಪಕ್ಷಿ ಒತ್ತಿಕದ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ಹಲೋ ನಂತರ
ಎಲ್ಲ ಲಿಂಕ್ರ
ಓ ಗೌಡ್ರು ಮೊನ್ನೆನೆ ಹೇಳಿದ್ರು ಕಣ್ಣ, ಅವ್ರದೇನೋ ಮನೆ ಓಪನ್ ಇದೆ ಅಂತೆ ಕಣೋ, ಒಳ್ಳೆ ಒಳ್ಳೆ ಮರ ಕಿಟಕಿ ಬಾಗ್ಲು ಬೇಕಂತೆ ಕಣೋ.
ಅದಕ್ಕೇನಂತೆ? ಹಾ
ಹೋಗ್ ಒಳ್ಳೆ ಗಂಧದ ಮರನೋ ಪೀಟೆ ಮರನೋ ಕಡ್ಕೊಂಬರೋಣ ಬಾ.
ಹಾ ಬಾ ಬಾ ನಡಿ ಮತ್ತೆ ಹೋಗೋಣ.
ಅಲ್ಲಿ ಹೋಗುವ.
ಹಾ
ಏ ಎಣ್ಣೆ ಹಾಕ್ಬಿಟ್ಟಿದೆ ಬೆಳಿ ಬೆಳಿಗ್ಗೆನೆ,
ಏನ್ ಮಾಡೋದ್ಲ, ತಲೆ ಬಿಸಿ ಆಗ್ಬಿಟ್ಟಿದೆ,
ತಲೆ ಬಿಸಿ ಆಗಿದೆ, ಬಿಚ್ಚಿಟ್ ಬರ ತಲೆನತ್ಲಾಗಿ.
ಸ್ವಲ್ಪ ಬಿಸಿಲೆಲ್ಲ ತಣ್ಣಗಾಗುತ್ತೆ ಅಂತ.
ಆ ಯಾವ್ದು ಮರ ಹಿಂಗಿದೆ,
ಇದ್ಯಾವುದು ಮರ?
ಇದ್ಯಾವ್ದು ಮರ ಹಿಂಗಿದೆ?
ಅದು ಚೆನ್ನಾಗಿಲ್ಲ, ಬಡ್ಕಳು ಮರ ಅದು ಚೆನ್ನಾಗಿಲ್ಲ.
ಇದ್ಯಾವ್ದು?
ಇದು ಆಮೇಲೆ ಹೇಳೋಣ.
ಇದೇ ಟೊಮಾಟೊ ಗುಟ್ಟನಾ?
ಇದು ಟಮಾಟ ಗುಟ್ಟ ಅಲ್ಲ, ಈರುಳ್ಳಿ ಗುಟ್ಟ
ಈರುಳ್ಳಿ ಗುಟ್ಟನಾ? ಇದು ಒಣಗೋಗಿತ್ತಲ್ಲೋ.
ಒಣಗೋಗಿತ್ತೆ ಇದು.
ಓ ಇದ್ಯಾವ್ದು ಗಂಧದ ಮರ ಇದ್ದಂಗಿತ್ತಲ್ಲ.
ಒಳ್ಳೆ ಗಂಧದ ಮರನೇ ಇದು.
ವಡಿ ಹೇಳ್ತೀನಿ,
ವಾಡ ಇವತ್ತು ಒಳ್ಳೆ ದುಡ್ಡೆ.
ವಡಿ ವಡಿ ವಡಿ, ಒಳ್ಳೆ ರೇಟ್ ಇದೆ ವಡಿ.
ಹಾ ಶುರ್ಪಣಖ ಹೊಡಿ.
ಅಯ್ಯೋ ಕಾಪಾಡಿ!
ಯಾಲ ಇದು ದೆವ್ವ ಗಿವ್ವ ಕೂಗ್ತಿದ್ದೆಲ್ಲ.
ಯಾರ ಸೌಂಡು ಕಾಡಲ್ಲಿ ನಾವಿಬ್ಬರೇ ಇರೋದಲ್ವೇ?
ಕಾಡಲ್ಲಿ ದೆವ್ವ ಐತೆ, ದೆವ್ವ.
ವಾ ಓ
ಆ ಏನೋ ಮಿಸ್ ಆಗಿರ್ಬೇಕು ಕೊಡಿ.
ಅಯ್ಯೋ ನಿಲ್ಸಿ!
ಅಯ್ಯಯ್ಯೋ, ಇದು ಲೇಡೀಸ್ ವಾಯ್ಸ್ ಎಲ್ಲ ಬರ್ತಾ ಇದೆ.
ಇದೆ ಅದು ನಿಲ್ಸಿ ಪಲ್ಸಿ.
ದೆವ್ವ ಎಲ್ಲ ಓಡೋಣ
ಬೇಡ ಕಡ್ಲ, ದುಡ್ಡು ಬೇಕಡ್ಲ, ಓಡೋದೇನಿಕ್ಲ?
ಕಣೋ, ಸಾಲದವ್ರ ಕಾಟ ಫಸ್ಟ್ ಇದೆ ಬೇರೆ.
ಹ್ಞೂ ಕಡ್ಲ, ಬಡಿತೀನಿ ಲಾಸ್ಟ್ ಟೈಮ್.
ಅಯ್ಯೋ ನಿಲ್ಸಿ!
ಲಾ ಲೋ ಬಿಡು, ಇದೆಯಲ್ಲೋ.
ಓ ಬಾರ ಬಾರ.
ಲೋ, ಇದು ಯಾಕೋ ನನಗೆ ಹೆದರಿಕೆ ಆಗ್ತಿದೆ ಕಣಪ್ಪ.
ಅಯ್ಯೋ ಮಕ್ಕಳ, ನಾನು ವನದೇವತೆ.
ಯಾವ್ದೋ ಇದು
ಒಣಗಿರೋ ದೇವತೆ.
ವನದೇವತೆನಾ?
ವನದೇವತೆ.
ಲೋ, ಮರ ಕಣ ಮಾತಾಡ್ತಾ ಇರೋದು.
ವಾ ಮರ.
ಅಯ್ಯಯ್ಯೋ,
ನಾನು ವನದೇವತೆ. ನೀವ್ ಹಿಂಗ್ ಮರ ಕಡಿಯಕ್ ಬಂದಿರೋ ಸರಿನಾ? ನನ್ ಮರದಲ್ಲಿ ನೋಡಿ ಎಷ್ಟ್ ಚಂದ ಪ್ರಾಣಿ ಪಕ್ಷಿಗಳೆಲ್ಲ ನೆರಳಾಗಿರ್ತೀನಿ ನಾನು. ಪಕ್ಷಿಗಳಿಗೆಲ್ಲ ನಾನು ಎಷ್ಟು ನೆರಳಾಗಿ ಎಷ್ಟು ಆಮ್ಲಜನಕ ಕೊಡ್ತೀನಿ. ಆದ್ರೂ ಬಂದು ಮರ ಕಡಿಯಕ್ ಬರ್ತಿರಲ್ಲ, ಸರಿನಾ ಇದು?
ಏನು ಮರ ಎಲ್ಲ ಮಾತಾಡ್ತಾ ಇದೆ ತಮ್ಮ.
ನಾವು ಆಮ್ಲಜನಕ ಕೊಡುವಂಥದ್ದು ಎಷ್ಟು ಜನಕ್ಕೆ ನೆರಳಾಗಿದ್ದೀನಿ ನೋಡಿ ನಾನು.
ಬೇಗ.
ಇಷ್ಟು ದೊಡ್ಡ ಮರ ಆಗಿ ಇಟ್ಕೊಂಡು ನೀವು ಮರ ಕಡಿಯೋದು ತಪ್ಪಲ್ವಾ?
ಹೌದು ಹೌದು ತಪ್ಪಾಯ್ತು ಸರ್, ತಪ್ಪಾಯ್ತು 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 ಸರ್, ತಪ್ಪಾಯ್ತು.
ತಪ್ಪು ತಪ್ಪಾಯ್ತು, ತಪ್ಪಾಯ್ತು, ಇನ್ನೊಂದ್ಸರಿ ಕಡಿಯಲ್ಲ, ತಪ್ಪಾಯ್ತು.
ಮರಗಳನ್ನ ಕಡಿಬೇಡಿ. ನಾನು ನಿಮಗೆ ಒಳ್ಳೆ ಆಮ್ಲಜನಕ ಕೊಡ್ತೀನಿ, ಪ್ರಾಣಿ ಪಕ್ಷಿಗಳಿಗೆಲ್ಲ ನೆರಳಾಗಿರ್ತೀನಿ, ಆಯ್ತಾ? ಕಡಿಬಾರ್ದು.
ಸರಿ ಸರಿ, ತಪ್ಪಾಯ್ತಮ್ಮ, ತಪ್ಪಾಯ್ತು, ಕಡಿಯಲ್ಲ ಕಡಿಯಲ್ಲ, ತಪ್ಪಾಯ್ತಮ್ಮ, ತಪ್ಪಾಯ್ತು.
ಅಯ್ಯೋ ಬಾರಪ್ಪ. ನೋಡ್ದ, ಈ ಪ್ರಕೃತಿನೆಲ್ಲ ಹಾಳು ಮಾಡ್ದೆ ನಾವು ಹಿರಿಗಿರಿ ಹೇಳ್ತಾ ಇರ್ತೀವಿ. ನೋಡು, ಆ ಮರಗಳೆಲ್ಲ ಬಿದ್ದೋದು, ಈ ಪ್ರಕೃತಿ ನಾಶ ಆಯ್ತಾ? ಈಗ ನಿನಗೆ ಹೊಟ್ಟೆ ತಣ್ಣಗಾಗ್ತಾ ಇದೆಯಪ್ಪ.
ತಪ್ಪಾಯ್ತು, ತಪ್ಪಾಯ್ತು ಅಜ್ಜ.
ನೋಡ್ದ, ನಿಮ್ ಸ್ವಲ್ಪ ಬುದ್ಧಿ ಇಲ್ವಾ? ಆಗ್ಲಿಂದ ನಾನು ಬಡ್ಕಂತಿದ್ದೆ, ಬೇಡ ಬೇಡಪ್ಪ, ಈ ಪ್ರಕೃತಿ ನಾಶ ಮಾಡಬೇಡಿ, ಕಾಡಲ್ಲಿರೋ ಪ್ರಾಣಿಗಳಿಗೆ ಸಾಯಿಸ್ಬೇಡಿ, ಮತ್ತು ಈ ಬೆಂಕಿಗೆ ಆಹುತಿಯಾಗಿರೋ ಪ್ರಾಣಿಗಳು ಮತ್ತು ಈ ರೋಡಲ್ಲಿ ಬಿಟ್ಟಿರೋ ಪ್ರಾಣಿಗಳನ್ನೆಲ್ಲ ಉಳಿಸಿ ಉಳಿಸಿ ಅಂತ ನಮ್ಮ ಹಿರಿಯರು ಆಗಿನ ಕಾಲದಿಂದ ಕೆಲವು ಉಳಿಸ್ಕೊಂಡ್ ಬರ್ತಾ ಇದ್ವಿ.
ತಪ್ಪಾಯ್ತು ಅಜ್ಜ, ತಪ್ಪಾಯ್ತು, ಇನ್ನೊಂದ್ಸರಿ ಮರ ಕಡಿಯಲ್ಲ ನಾನು, ತಪ್ಪಾಯ್ತು
ಅಲ್ವಾ? ನೋಡು, ಈಗಿನ ಕಾಲಕ್ಕೆ ನೀವು ಈ ಪ್ರಕೃತಿನ ಅರ್ಧಕ್ಕರ್ಧ ನಾಶ ಮಾಡಿದ್ರ, ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಉಳಿಸ್ರಯ್ಯ. ನಿಮಗೆ ಮರಗಿಡಗಳೇನು ಅನ್ನ ಕೇಳಲ್ಲ, ಊಟ ಕೇಳಲ್ಲ, ಅವೇನು ಬಟ್ಟೆ ಬರಿ ಕೇಳ್ತಾವ? ಕಾಡಲ್ಲಿ ಪ್ರಾಣಿಗಳೇನಾದ್ರು ಬಟ್ಟೆ ಬರಿ ಕೇಳ್ತಾವ, ಏನೋ ಕೇಳ್ತಾವ? ಅವು ಪಾಡಿಗೆ ಅವು ಇರಕ್ ಬಿಟ್ರೆ ಕಾಡು ಪ್ರಕೃತಿ ತಾನಾಗಿರುತ್ತೆ, ಚೆನ್ನಾಗಿರತ್ತೆ, ಹಾಳಾಗಲ್ಲ.
ಹೌದು ಹೌದು
ಬರ್ರಿ ಬರ್ರಿ, ಇದೇ ತರ ಇದ್ರೆ ನಾವು ಈಗ ಈಗ್ಲೂ ಆಗ್ಲೂ ಅಂತಿದ್ದೀನಿ, ನಿಮ್ಮ ಮುಂದಿನ ಪೀಳಿಗೆಗೆ ಏನು ಇರಲ್ಲ.
ತಪ್ಪಾಯ್ತು, ತಪ್ಪಾಯ್ತು ಅಜ್ಜ.
ಹಿಂಗಾದ್ರೆ ನಾಳೆ ನಾನು ಮಾಯ, ನೀನು ಮಾಯ, ಇಲ್ಲಿರೋ ಪ್ರಕೃತಿನೂ ಮಾಯ, ಇಲ್ಲಿರೋ ಸೌಂದರ್ಯನೂ ಮಾಯ, ಎಲ್ಲ ಮಾಯ
ತಪ್ಪಾಯ್ತು ಸರ್.
ನಾಳೆ ನಾವು ಮಾಯಾ, ನಾಳೆ ನೀವು ಮಾಯಾ, ನಾಳೆ ಮಾಯಾ, ನಾಳೆ
ಆಗತ್ತೆ ಅಲ್ವಾ?
ನಾವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರ ದಿಂಡಿನ ಭಜನೆಯಲ್ಲಿ, ಮಂದಿರ ಮಸೀದಿ ಜಗಳಾದಲ್ಲಿ, ಮಂದಿರ ಮಸೀದಿ ಜಗಳಾದಲ್ಲಿ, ಎಲ್ಲ ಇಲ್ಲಿ ನಿಂತು ಹೋದರೆ, ಎಲ್ಲ ಇಲ್ಲಿ ನಿಂತು ಹೋದರೆ ನಾಳೆ ನೀನು ಮಾಯವಣ್ಣ, ಎಲ್ಲ ಮಾಯ, ನಾಳೆ ನಾವು ಮಾಯ, ಎಲ್ಲ ಮಾಯ, ನಾಳೆ ನೀವು ಮಾಯ, ನಾಳೆ ನೀವು ಮಾಯ, ನಾಳೆ ನಾವು ಮಾಯ, ನಾಳೆ ಈ ಭೂಮಿನೇ ಸರ್ವ ಮಾಯ ಆಗ್ಬಿಡತ್ತೆ. ನೋಡಿ, ಇಷ್ಟೊತ್ತನಕ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ ಹಾಲ್ದೂರಿನ ಗ್ರಾಮಸ್ಥರು ವೀಕ್ಷಣೆ ಮಾಡಿದ್ರಿ. ಹಲವಾರು ಜನ ಈ ವಿಚಾರವನ್ನು ತಿಳ್ಕೊಂಡಿದ್ದೀರ. ಹಲವಾರು ಜನಕ್ಕೆ ಬಂದಿದ್ದಾರೆ. ನಿಮ್ಮೂರಲ್ಲಿ ಇರೋರಿಗೂ ಆದಷ್ಟು ತಿಳಿಸಿ, ನೀವು ಇನ್ನೊಬ್ಬರಿಗೆ ಮಾದರಿಯಾಗಿರಿ. ಇನ್ನೊಬ್ಬರಿಗೂ ಊರಿಗೆ ಹೋದಾಗ ಹೇಳಿ ಈ ತರ ಕಾಡಿಂದ ಆಹುತಿನ ಕಡಿಮೆ ಮಾಡೋದು ಮತ್ತು ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು, ಕಾಡಿನ ಹಸಿರು ಕಾರಿ ಕಾಡಿನ ಹಸಿರು ಅರಣ್ಯ ಇಲಾಖೆಯ ಸಂಖ್ಯೆ ಒಂದು ಒಂಬತ್ತು ಒಂದು ಒಂಬತ್ತು ಕಡಿದರೆ ಮರ
ನಮ್ಮೆಲ್ಲರ ಹೊಣೆ, ನಮ್ಮೆಲ್ಲರ ಹೊಣೆ. ನಮ್ಮೆಲ್ಲರ ಉಸಿರು, ನಮ್ಮೆಲ್ಲರ ಉಸಿರು. ಎರಡು ಆರು, ಎರಡು ಆರು. ಬರುವುದು ಬರ, ಬರುವುದು ಬರ,
ಕಡಿದರೆ ಮರ ಕಡಿದರೆ ಮರ ಕಾಡನ್ನು ಉಳಿಸಿ, ಕಾಡನ್ನು ಉಳಿಸಿ, ಕಾಡನ್ನು ಉಳಿಸಿ.
ಬರುವುದು ಬರ. ಕಾಡನ್ನು ಬೆಳೆಸಿ,
ಪರಿಸರವಿದ್ದರೆ ಸಂಸಾರ ಇದೆ, ಸೃಷ್ಟಿಯ ಸಾರ. ಏನ್ ಹೇಳಿ? ಪರಿಸರವಿದ್ದರೆ ಇದ್ದರೆ ಸಂಸಾರ ಇದೆ, ಸೃಷ್ಟಿಯ ಸಾರ. ಪರಿಸರ ನಮ್ಮೆಲ್ಲರ ಹೊಣೆ ಅಂತ ನಮ್ಮ ಚಿಕ್ಕಮಗಳೂರು ಸಂಕೇತ ಯುವ ಸಂಘ ರಮೇಶ್ ಬಂಗಾರ್ ಇವರ ನೇತೃತ್ವದಲ್ಲಿ ಇಂದು ನಿಮ್ಮ ಗ್ರಾಮಕ್ಕೆ ಬೀದಿ ನಾಟಕ ಅನುವು ಮಾಡಿಕೊಟ್ಟ ನಮ್ಮ ಅರಣ್ಯಾಧಿಕಾರಿ ಅವರಿಗೆ, ಆಲಪ್ ಸರ್ ಅವರಿಗೂ ಧನ್ಯವಾದಗಳು ಮತ್ತು ಚಿದಾನಂದ ಸರ್ ಅವರಿಗೂ ಧನ್ಯವಾದಗಳು. ಇದೀಗ ನಮ್ಮ ಕಾರ್ಯಕ್ರಮವನ್ನು ಕುರಿತು ನಮ್ಮ ನಂದನ್ ಸರ್ ಅವರು ಒಂದೆರಡು ಹಿತಮಾತುಗಳು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಆಲ್ದೂರು ಆಲ್ದೂರು ಪ್ರಾದೇಶಿಕ ಅರಣ್ಯ ವಲಯದ ವ್ಯಾಪ್ತಿಯಲ್ಲಿ, ಆಲ್ದೂರು ಶಾಖಾ ವ್ಯಾಪ್ತಿಯಲ್ಲಿ ಬೀದಿ ನಾಟಕ, ಬೆಂಕಿಯಿಂದ ಅರಣ್ಯವನ್ನು ಹೇಗೆ ರಕ್ಷಣೆ ಮಾಡಬೇಕು ಅಂತ ಬೀದಿ ನಾಟಕದ ಮೂಲಕ ತೋರಿಸುವಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಅರಣ್ಯದ ಅವಶ್ಯಕತೆ ಏನಿದೆ ಅನ್ನೋದನ್ನ ಅನ್ನೋದನ್ನ ಜನಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ಬೀದಿ ನಾಟಕ ಮಾಡೋದ್ರ ಮೂಲಕ ನಮ್ಮ ರೂಪಾ ಮೇಡಮ್ ಮತ್ತು ಅವ್ರ ತಂಡದವರು ತುಂಬಾ ಅಚ್ಚುಕಟ್ಟಾಗಿ ತಿಳಿಸಿದ್ದಾರೆ. ಇದರಿಂದ ನೀವು ಅರ್ಥ ಮಾಡ್ಕೊಬೇಕಾಗಿರೋದಿಷ್ಟೇ, ಅರಣ್ಯನ ನಾವು ಹಿಂದಿನ ಪೀಳಿಗೆಗೆ ಮಾತ್ರ, ಮುಂದಿನ ಪೀಳಿಗೆಗೂ ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಕೊಂಡು ಜನಗಳು ತಾವು ಕೂಡ ಸ್ವತಃ ಬರೀ ಅರಣ್ಯ ಇಲಾಖೆ ಕೆಲಸ ಮಾತ್ರ ಅಲ್ಲ ಅರಣ್ಯ ಉಳಿಸೋದು, ತಾವು ಕೂಡ ಮನಸ್ಸ ಮನಸ್ಸು ಮನಸ್ಸು ಕೊಟ್ಟು ಈ ಅರಣ್ಯ ಉಳಿಸೋ ಕಾರ್ಯಕ್ರಮದಲ್ಲಿ ಕೈ ಜೋಡಿಸ್ಬೇಕು ಅಂತ ಎಲ್ಲರ ಹತ್ರನೂ ಕೇಳ್ಕೊಂತ ಇದೀವಿ. ಹಾಗೆ ಅವರು ತಿಳಿಸಿದ್ರು ಏನು ಒನ್ ನೈನ್ ಟೂ ಸಿಕ್ಸ್ ಅನ್ನೋದು ನಮ್ಮ ಅರಣ್ಯ ಇಲಾಖೆಯ ಸಹಾಯವಾಣಿ. ಅದು ಕಾಡಿಗೆ ಬೆಂಕಿ ಬಿದ್ದಿದೆ ಅಂತ ಮಾತ್ರ ಅಲ್ಲ, ಯಾವುದೇ ಅರಣ್ಯಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಚಟುವಟಿಕೆ ನಡೆದ್ರು ಕೂಡ ನೀವು ಒಳ್ಳೇದು ಕೆಟ್ಟದ್ದು ಏನ್ ನಡೀತಿದೆ ಅನ್ನೋ ಮಾಹಿತಿ ಕೊಡ್ಬೋದು ಅರಣ್ಯ ಅಧಿಕಾರಿಗಳಿಗೆ. ನಿಮ್ ಜೊತೆಗೆ ಎಲ್ಲಾ ಪ್ರಾದೇಶಿಕ ವಿಭಾಗ ಹಾಗೂ ವನ್ಯಜೀವಿ ವಲಯಗಳಲ್ಲಿ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ಅವ್ರ ಕಾಂಟ್ಯಾಕ್ಟ್ ಸಿಗ್ಲಿಲ್ವಾ, ಒನ್ ನೈನ್ ಟೂ ಸಿಕ್ಸ್ ಅನ್ನೋದು ಟೋಲ್ ಫ್ರೀ ನಂಬರ್ ಸಹಾಯವಾಣಿ. ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದಕ್ಕೆ ಕಾಲ್ ಮಾಡ್ಬೋದು. ಏನೇ ಚಟುವಟಿಕೆಗಳು ನಡೆದ್ರು ಮಾಹಿತಿ ಕೊಡ್ಬೋದು ಅಂತ ತಿಳಿಸ್ತಾ ಈ ಬೀದಿ ನಾಟಕಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ಬಿ ರೂಪಾ ಮೇಡಮ್ ಅವ್ರ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಹಾಗೂ ಈ ಕಾರ್ಯಕ್ರಮ ಆಯೋಜಿಸಲು ಮಾರ್ಗದರ್ಶಕರಾದಂತಹ ನಮ್ಮ ಉಪ ಅರಣ್ಯಾಧಿಕಾರಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ಚಿದಾನಂದ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಗವಹಿಸಿದಂತಹ ಎಲ್ಲ ಅರಣ್ಯ ಅಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸ್ತಾ, ಎಲ್ಲ ಗ್ರಾಮಸ್ಥರಿಗೂ ಒಂದು ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಊರಿಗೆ ಹೋಗುವ ಕಾರ್ಯಕ್ರಮ ಇದೆ, ಹಂಗಾಗಿ ನಮ್ಮ ಕಾರ್ಯಕ್ರಮವನ್ನು ಮುಗಿಸಿಕೊಳ್ಳುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಯ್ತು.